Hi dear friends, India Mandya T V ಹೊಸ ಪ್ರಯತ್ನಕ್ಕೆ ಕೈ ಹಾಕಿದೆ. ಒಂದು ಪ್ರತಿದಿನದ ವಿಶೇಷತೆಗಳು, ಅದರ ಜೊತೆಗೆ ಅಂದು ನಡೆದಂತಹ ವಿಶೇಷ ಘಟನಾವಳಿಗಳನ್ನು ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಒಂದು, ಸ್ಪರ್ಧಾತ್ಮಕ ಪರೀಕ್ಷೆನ ತೆಗೆದುಕೊಳ್ಳುವಂತಹ ವಿದ್ಯಾರ್ಥಿಗಳಿಗೆ ಅನುಕೂಲಕರವಾದಂತಹ ದೃಷ್ಟಿಕೋನವನ್ನು ಇಟ್ಟುಕೊಂಡು ಈ ಪ್ರಯೋಗ ಪ್ರೋಗ್ರಾಮನ್ನು ಮಾಡಲಾಗ್ತಾ ಇದೆ. ಮತ್ತೊಂದು, ಜನರಿಗೆ ಸಾಮಾನ್ಯ ಜ್ಞಾನವನ್ನ ತಿಳಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ನಡೆಸಲಾಗ್ತಾ ಇದೆ. ಸೊ ಅಕ್ಟೋಬರ್ ಮೂರರ ಒಂದು ವಿಶೇಷತೆಯನ್ನ ನಾವು ತಿಳಿಯೋದಾದ್ರೆ, ಅಕ್ಟೋಬರ್ ಮೂರರಂದು ಇರಾಕ್ ಸ್ವತಂತ್ರ ರಾಷ್ಟ್ರವಾಗಿ ಉಗಮ ಆಗುತ್ತೆ. ಸಾವಿರದ ಒಂಬೈನೂರ ಮೂವತ್ತೆರಡರವರೆಗೂ ಇರಾಕ್ ಯು ಕೆಯ ಆಡಳಿತದಲ್ಲಿ ಇರುತ್ತೆ. ನಿಮ್ಗೆ ಈಗಾಗಲೇ ಗೊತ್ತಿರುವ ಹಾಗೆ ಸೂರ್ಯ ಮುಳುಗದ ಸಾಮ್ರಾಜ್ಯ ಅಂತೇಳಿ ನಾವು ಬ್ರಿಟನ್ ಆಡಳಿತವನ್ನ ನಾವು ಗುರುತಿಸ್ತೀವಿ. ಅಂದ್ರೆ ಸಾವಿರದ ಒಂಬೈನೂರ ಐವತ್ತರ ದಶಕದವರೆಗೂ ವಿವಿಧ ರಾಷ್ಟ್ರಗಳಲ್ಲಿ ಯು ಕೆ ಆಡಳಿತವನ್ನ ಮಾಡ್ತಾ ಇರುತ್ತೆ. ಹಾಗಾಗಿ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಸ್ವತಂತ್ರ ರಾಷ್ಟ್ರವಾಗಿ ಘೋಷಣೆ ಆಗುತ್ತೆ. ಫೈಜಲ್ ಅಂದ್ರೆ ಇರಾಕ್ನ ರಾಜ ಫೈಜಲ್ ನೇತೃತ್ವದಲ್ಲಿ ಸ್ವತಂತ್ರ ರಾಷ್ಟ್ರ ಆಗಿ ಘೋಷಣೆ ಆಗುತ್ತೆ. ನೆಕ್ಸ್ಟು, ಅಮೆರಿಕದಲ್ಲಿ ರಾಷ್ಟ್ರೀಯ ಗೆಳೆಯರ ದಿನವನ್ನ ಆಚರಣೆ ಮಾಡಲಾಗುತ್ತೆ. ಪ್ರತಿ ವರ್ಷ ಅಕ್ಟೋಬರ್ ಮೂರರಂದು ರಾಷ್ಟ್ರೀಯ ಗೆಳೆಯರ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಇದು ಆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇಂಟರ್ನೆಟ್ ಯೂಸರ್ಸ್ ಆರಂಭ ಮಾಡಿದಂತಹ ದಿನ. ಇಂಟರ್ನೆಟ್ ಯೂಸರ್ಸ್ ಏನು ಸಾಮಾಜಿಕ ಜಾಲತಾಣ ಆಗಿರ್ಬೋದು ಅಥವಾ ಜಿಮೇಲ್, ಯಾಹೂ, ಆರ್ಕುಟ್ ಈ ಥರದ ಒಂದು ಸಾಮಾಜಿಕ ಜಾಲತಾಣವನ್ನ ಉಪಯೋಗಿಸಿದಂತಹ ಇಂಟರ್ನೆಟ್ ಬಳಕೆದಾರರು ಈ ಸ್ನೇಹಿತರ ದಿನವನ್ನ ಅಥವಾ ಗೆಳೆಯರ ದಿನವನ್ನ ಆಚರಣೆಯನ್ನ ಪ್ರಾರಂಭ ಮಾಡ್ತಾರೆ. ಅಂದ್ರೆ ಉತ್ತಮವಾದಂತಹ ತನಗೆ ಒಂದು ಸಹಯೋಗದಲ್ಲಿ ಪ್ರ ಸಹಕಾರವನ್ನ ಮಾಡುವಂತಹ ಉತ್ತಮವಾದ ಗೆಳೆಯನನ್ನ ಆಯ್ಕೆ ಮಾಡುವ ಹಿನ್ನೆಲೆಯಲ್ಲಿ ಇವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಮೆರಿಕದ ಇಂಟರ್ನೆಟ್ ಯೂಸರ್ಸ್ ಗೆಳೆಯರ ದಿನವನ್ನ ಆಚರಣೆ ಮಾಡ್ತಾ ಇದ್ದಾರೆ ಪ್ರತಿ ವರ್ಷ ಅಕ್ಟೋಬರ್ ಮೂರರಂದು. ನೆಕ್ಸ್ಟ್, ಅಮೆರಿಕದಲ್ಲೇ ಅಕ್ಟೋಬರ್ ಮೂರರಂದು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವನ್ನ ಆಚರಣೆ ಮಾಡಲಾಗುತ್ತೆ. ಈ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವನ್ನ ಆಚರಣೆಯನ್ನ ಪ್ರಾರಂಭ ಮಾಡಿದವರು ಸಿನಿಮಾ ಪ್ರೇಕ್ಷಕರು. ಯಾಕೆಂತ ಹೇಳಿದ್ರೆ, ಆ ಮೀನ್ ಗರ್ಲ್ಸ್ ಡೇ ಅಂತೇಳಿ ಒಂದು ಮೂವಿ ಬರುತ್ತೆ. ಆ ಮೂವಿಯನ್ನ ನೋಡಿದಂತಹ ಪ್ರೇಕ್ಷಕರು ಎರಡ್ ಸಾವಿರದ ನಾಲ್ಕರಲ್ಲಿ ಈ ದಿನವನ್ನ ಪ್ರಾರಂಭ ಮಾಡ್ತಾರೆ. ಪ್ರತಿ ವರ್ಷ ಅಕ್ಟೋಬರ್ ಮೂರರಂದು ಈ ದಿನವನ್ನ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದಾರೆ. ನೆಕ್ಸ್ಟ್, ಬ್ರಿಟನ್ಗೆ ಸಂಬಂಧಪಟ್ಟ ಹಾಗೆ ನಮ್ಮಲ್ಲಿ ಯಾವ ರೀತಿ ಒಂದು ಸ್ವದೇಶಿ ಹೋರಾಟ ಸ್ವಾತಂತ್ರ್ಯ ಚಳವಳಿಯ ಸಂದರ್ಭದಲ್ಲಿ ಆರಂಭವಾಯಿತೋ ಅದೇ ರೀತಿ ಇಂಗ್ಲೆಂಡ್ ಅಥವಾ ಬ್ರಿಟನ್ನಲ್ಲೂ ಕೂಡ ಒಂದು ಸ್ವದೇಶಿ ಚಳವಳಿ ಆರಂಭ ಮಾಡಲಾಗುತ್ತೆ ಅಕ್ಟೋಬರ್ ಮೂರರಂದು. ಇದು ಆ ಬ್ರಿಟಿಷ್ ಖರೀದಿ ದಿನ ಅಂತೇಳಿ ಆಚರಣೆಯನ್ನ ಮಾಡಲಾಗುತ್ತೆ. ಅಂದ್ರೆ ಬ್ರಿಟನ್ ಮೇಡ್ ಇನ್ ಬ್ರಿಟನ್ ಅಂದ್ರೆ ಬ್ರಿಟನ್ನಲ್ಲೇ ಉತ್ಪಾದನೆಯಾದಂತಹ ವಸ್ತುಗಳನ್ನ ಬ್ರಿಟನ್ ನಾಗರಿಕರು ಅಥವಾ ಬ್ರಿಟನ್ನ ಪ್ರಜೆಗಳು ಅಥವಾ ಬ್ರಿಟನ್ನಲ್ಲಿ ವಾಸ ಮಾಡುವಂತಹ ಜನರು ಖರೀದಿಯನ್ನ ಮಾಡುವಂತಕ್ಕೆ ಪ್ರೋತ್ಸಾಹವನ್ನ ನೀಡುವಂತಹ ದಿನ. ಇದನ್ನ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಪ್ರಾರಂಭ ಮಾಡಲಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಬ್ರಿಟನ್ನ ಆರ್ಥಿಕತೆ ತಳಪಾಯವನ್ನ ಸೇರ್ತಾ ಇರುತ್ತೆ, ಮತ್ತೆ ಅಲ್ಲಿ ಉತ್ಪಾದನೆ ಮಾಡುವಂತಹ ವಸ್ತುಗಳ ಬೇಡಿಕೆ ಕುಸಿತಾ ಇರುತ್ತೆ. ಸ್ಥಳೀಯ ಉತ್ಪಾದಕರನ್ನ ಪ್ರೋತ್ಸಾಹ ಮಾಡುವ ಉದ್ದೇಶದಿಂದ ಬ್ರಿಟನ್ ನಾಗರಿಕರು ಈ ದಿನವನ್ನ ಅಂದ್ರೆ ಬ್ರಿಟನ್ ಖರೀದಿ ದಿನವನ್ನ ಆಚರಣೆ ಮಾಡೋದಕ್ಕೆ ಶುರು ಮಾಡ್ತಾರೆ. ನೆಕ್ಸ್ಟ್ ರಾಷ್ಟ್ರೀಯ ತಂತ್ರಜ್ಞರ ದಿನ. ರಾಷ್ಟ್ರೀಯ ತಂತ್ರಜ್ಞರ ದಿನ ಅಂತೇಳಿ ಇದನ್ನ ಅಕ್ಟೋಬರ್ ಮೂರರಂದು ಆರಂಭ ಮಾಡಲಾಗಿದೆ. ಪ್ರತಿ ವರ್ಷ ಅಕ್ಟೋಬರ್ ಮೂರರಂದು ಆಚರಣೆ ಮಾಡಲಾಗುತ್ತೆ. ಪ್ರೌಢಶಾಲಾ ವಿದ್ಯಾರ್ಥಿಗಳಲ್ಲಿ ತಂತ್ರಜ್ಞಾನವನ್ನ ಆ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತೆ ಅವರನ್ನ ಸೆಳೆಯುವ ಉದ್ದೇಶದಿಂದ ಪ್ರತಿ ವರ್ಷ ಅಕ್ಟೋಬರ್ ಮೂರರಂದು ಆರಂಭ ಆಚರಣೆ ಮಾಡಲಾಗುತ್ತೆ. ಇದನ್ನ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಆರಂಭ ಮಾಡಲಾಗುತ್ತೆ. ಆ ಟೆಕ್ಕೀಸ್ ಡಾಟ್ ಕಾಮ್ ನ ಸಹಕಾರದೊಂದಿಗೆ ಟೆಕ್ಕೀಸ್ ಡಾಟ್ ಕಾಮ್ ಸಹಕಾರದೊಂದಿಗೆ ಆ ಈ ದಿನವನ್ನ ಆಚರಣೆ ಮಾಡಲಾಗುತ್ತೆ. ವಿದ್ಯಾರ್ಥಿಗಳಲ್ಲಿ ಆವಿಷ್ಕಾರವನ್ನ ಪ್ರೋತ್ಸಾಹ ಮಾಡುವ ಉದ್ದೇಶ ಇದು ಅಕ್ಟೋಬರ್ ಮೂರಕ್ಕೆ ಸಂಬಂಧಪಟ್ಟಂತಹ ವಿಶೇಷವಾದಂತಹ ಒಂದು ಆಚರಣೆಗಳು ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಭಾರತಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೋಡೋದಾದ್ರೆ, ಅಂದ್ರೆ ಈಗ ನಾವು ಪ್ರಚಲಿತ ಘಟನೆಗಳನ್ನ ನಾವು ನೋಡೋಣ. ಈ ಪ್ರಚಲಿತ ಘಟನೆಯಲ್ಲಿ ಭಾರತಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೋಡೋದಾದ್ರೆ ರಾಜ್ಯ ಮಾತಾ ಯೋಜನೆ. ರಾಜ್ಯ ಮಾತಾ ಯೋಜನೆಯನ್ನ ಮಹಾರಾಷ್ಟ್ರ ಸರ್ಕಾರ ಘೋಷಣೆ ಮಾಡಿದೆ. ಇದು ದೇಶೀಯ ಸ್ಥಳೀಯ ಗೋವುಗಳ ಸಂರಕ್ಷಣೆ ಮತ್ತೆ ತಳಿಗಳ ಸಂರಕ್ಷಣೆಯ ಉದ್ದೇಶದಿಂದ ಮಹಾರಾಷ್ಟ್ರದ ಸಿಎಂ ಏಕನಾಥ್ ಶಿಂದೆ ಘೋಷಣೆಯನ್ನ ಮಾಡಿ ಜಾರಿಗೆ ತಂದಿದ್ದಾರೆ. ಗೋಶಾಲೆಗಳಲ್ಲಿ ಇರುವಂತಹ ಪ್ರತಿಯೊಂದು ದೇಶೀಯ ತಳಿಗೆ ಅಂದ್ರೆ ಏನು ಗೋವುಗಳಿವೆ ಆ ಗೋವುಗಳಿಗೆ ಪ್ರತಿನಿತ್ಯ ಐವತ್ತು ರೂಪಾಯಿಗಳ ಸಬ್ಸಿಡಿಯನ್ನ ಆಹಾ ಅದಕ್ಕೆ ನೀಡುವಂತಹ ಆಹಾರಕ್ಕೆ ಐವತ್ತು ರೂಪಾಯಿಗಳ ಸಬ್ಸಿಡಿಯನ್ನ ನೀಡಲಾಗುತ್ತೆ. ಇದು ಪ್ರತಿದಿನದ ಸಬ್ಸಿಡಿ. ಸೊ ಗೋವುಗಳ ಸಂರಕ್ಷಣೆಯ ಉದ್ದೇಶದಿಂದ ಈ ಯೋಜನೆಯನ್ನ ಜಾರಿಗೊಳಿಸಲಾಗಿದೆ. ಮಹಾರಾಷ್ಟ್ರದಲ್ಲಿರುವಂತಹ ಆ ಪಶುಗಳ ಒಂದು ಜನಗಣತಿ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಜನಗಣತಿಯ ಅನ್ವಯ ಶೇಕಡ ಇಪ್ಪತ್ತರಷ್ಟು ಗೋವುಗಳು ಸ್ಥಳೀಯ ಗೋವುಗಳು ಅಂದ್ರೆ ಸ್ಥಳೀಯ ತಳಿಯ ಗೋವುಗಳು ಇದಾವೆ. ಆ ಸ್ಥಳೀಯ ಗೋವುಗಳನ್ನ ರಕ್ಷಣೆ ಮಾಡುವ ಉದ್ದೇಶದಿಂದ ಮಹಾರಾಷ್ಟ್ರ ಸರ್ಕಾರ ಈ ಯೋಜ ಈ ಯೋಜನೆಯನ್ನ ಜಾರಿಗೊಳಿಸಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಆ ರಾಜಮಾತಾ ಅಥವಾ ರಾಜ್ಯ ಮಾತಾ ಎಂಬ ಒಂದು ಯೋಜನೆಯನ್ನು ಕೂಡ ಮಹಾರಾಷ್ಟ್ರ ಸರ್ಕಾರ ಎರಡ್ ಸಾವಿರದ ಎಂಟರಲ್ಲಿ ಘೋಷಣೆಯನ್ನ ಮಾಡಿತು. ಇದು ಗರ್ಭಿಣಿಯರಿಗೆ ಸಂಬಂಧಪಟ್ಟಂತಹ ಯೋಜನೆ. ಸೊ ಈಗ ಇದು ರಾಜ್ಯ ಮಾತಾ ಅಂದ್ರೆ ಗೋವುಗಳ ಸಂರಕ್ಷಣೆಗಾಗಿ ಜಾರಿಗೊಂಡಿರುವಂತಹ ಯೋಜನೆ ರಾಜ್ಯ ಮಾತಾ. ಮಹಿಳೆಯರು ಅಂದ್ರೆ ಗರ್ಭಿಣಿಯರ ಸಂರಕ್ಷಣೆಗೆ ಜಾರಿಗೊಂಡಿರುವಂತಹ ಯೋಜನೆ ರಾಜ ಮಾತಾ ಯೋಜನೆ. ಇದು ಒಂದು ನಿಮಗೆ ಗೊಂದಲವನ್ನ ಉಂಟು ಮಾಡಬಹುದು. ಮತ್ತೊಮ್ಮೆ ಹೇಳ್ತೀನಿ ಕೇಳಿ. ರಾಜ್ಯ ಮಾತಾ ಎಂಬುದು ಗೋವುಗಳ ಸಂರಕ್ಷಣೆಗೆ ಸಂಬಂಧಪಟ್ಟಂತಹ ಯೋಜನೆ. ರಾಜಮಾತಾ ಎಂಬುದು ಗರ್ಭಿಣಿಯರ ಸಂರಕ್ಷಣೆಗೆ ಸಂಬಂಧಪಟ್ಟಂತಹ ಯೋಜನೆ. ಈ ಎರಡೂ ಯೋಜನೆಯನ್ನ ಮಹಾರಾಷ್ಟ್ರ ಸರ್ಕಾರ ಜಾರಿಗೊಳಿಸಿದೆ. ಇತ್ತೀಚೆಗೆ ಜಾರಿಗೊಳಿಸಿರುವಂತಹ ಯೋಜನೆ ರಾಜ್ಯ ಮಾತಾ ಯೋಜನೆ. ಇದು ಗೋವುಗಳ ಸಂರಕ್ಷಣೆಗೆ ಸಂಬಂಧಪಟ್ಟಂತಹ ಯೋಜನೆಯಾಗಿದೆ ಸ್ನೇಹಿತರೆ. ನೆಕ್ಸ್ಟ್, ರಾಷ್ಟ್ರದಲ್ಲಿ ಪ್ರಥಮ ಬಾರಿಗೆ ಆಧುನಿಕ ಗೋಶಾಲೆಯನ್ನ ಗ್ವಾಲಿಯರ್ನಲ್ಲಿ ಆರಂಭ ಮಾಡಲಾಗಿದೆ. ಈ ಆಧುನಿಕ ಗೋಶಾಲೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಚಾಲನೆಯನ್ನ ನೀಡಿದ್ದಾರೆ. ಇದು ಸಿ ಎನ್ ಜಿಯನ್ನ ಅಳವಡಿಸಿಕೊಂಡಿರುವಂತಹ ಗೋಶಾಲೆ. ಪ್ರತಿನಿತ್ಯ ಸುಮಾರು ಮೂರು ಟನ್ ಗ್ಯಾಸ್ ಅನ್ನ ಉತ್ಪಾದನೆ ಮಾಡುವ ಗುರಿಯನ್ನ ಹೊಂದಿದೆ. ಇದರ ಜೊತೆಗೆ ನೂರು ಟನ್ ಸಗಣಿಯನ್ನ ಉತ್ಪಾದನೆ ಮಾಡುವ ಗುರಿಯನ್ನ ಹೊಂದಿದೆ. ಸಿ ಎನ್ ಜಿ ಪ್ಲಾಂಟ್ ಅನ್ನ ಕೂಡ ಇದು ಒಳಗೊಂಡಿದೆ. ಇಡೀ ರಾಷ್ಟ್ರದಲ್ಲಿ ಪ್ರಥಮ ಆಧುನಿಕ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಒಳಗೊಂಡಿರುವಂತಹ ಒಂದು ಗೋಶಾಲೆ. ಈ ಗೋಶಾಲೆ ಎಲ್ಲಿ ಪ್ರಾರಂಭ ಮಾಡಲಾಗಿದೆ ಅಂದ್ರೆ ಗ್ವಾಲಿಯರ್ನಲ್ಲಿ ಪ್ರಾರಂಭ ಮಾಡಲಾಗಿದೆ. ಇದನ್ನ ಸುಮಾರು ಮೂವತ್ತೆರಡು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ Indian Oil Corporation I O L C R S ಫಂಡ್ನ ಅಡಿಯಲ್ಲಿ ಪ್ರಾರಂಭ ಮಾಡಿದೆ. Indian Oil Corporation C R S ಫಂಡ್ನ ಅಡಿಯಲ್ಲಿ ಪ್ರಾರಂಭ ಮಾಡಿದೆ. ಇದು ಅತ್ಯಾಧುನಿಕವಾದಂತಹ ಗೋಶಾಲೆ. ಕೇಂದ್ರ ಸರ್ಕಾರ ಗೋಶಾಲೆಗಳ ಅಭಿವೃದ್ಧಿಗಾಗಿ ಅಮೃತ್ ಯೋಜನೆಯಡಿ ಮತ್ತೆ ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಡಿ ಕೂಡ ಅನುದಾನವನ್ನ ನೀಡ್ತಾ ಇದೆ. ಆ ಅನುದಾನವನ್ನ ಹೊರತುಪಡಿಸಿ I O L Indian Oil I O C Indian Oil Corporation C R S ಫಂಡ್ನ ಅಡಿಯಲ್ಲಿ ಈ ಅತ್ಯಾಧುನಿಕ ಗೋಶಾಲೆಯನ್ನ ಆರಂಭ ಮಾಡಿದೆ. ಧನ್ಯವಾದಗಳು ಸ್ನೇಹಿತರೆ.